ಅಲ್ಲ ಕೆಮ್ಮ, ಅಲ್ಲ ಕೆಮ್ಮಾಗೈತಲ್ಲ ನಿನಗೆ ಅಷ್ಟೇ ನೋಡಿ ಹಿಂಗೆ.
ತಿನ್ಸಲಾಗಿಲ್ಲ. ಹಂಗ್ ನೋಡಿದ್ರೆ ಟೇಸ್ಟ್ ಗೊತ್ತಾಗುತ್ತೆ.
ನಾಲ್ಗೆ ಸ್ವಲ್ಪ ಮುಂದೆ ತೆಗಿ. ಸಾಕು ಬಿಡು, ಮೂರ ಸಾಕು ಬಿಡು. ಸರಿ, ನಾ ತಗೋತೇನೆ. ಜಿಂಗಿ ಚಕ್ಕ ಜಿಂಗಿ ಚಕ್ಕ.
ಕುಚ್ಚು ಕುಚ್ಚು ತುವಿ.
ನೀ ಬೇರೆ ಹಾಡಲ್ಲ, ನಾ ಹಾಡಿದ ಹಾಡ್ಬೇಕಂತ.
ಗಣನಂ ಗಿಲ್ಗಿಲಗಿ ಮನ.
ಕುಲ್ಫಿ ಮಾಡಿದ್ರೆ ಹಾಗೆ.
ಇನ್ನ ಅಲ್ಲಿ ತಡಿ.
Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ನಿನ್ನೆ ದಿನ ಬರ್ತಡೇ ವಿಶ್ ಮಾಡಿದ್ರಿ, ಭಾಳ ಖುಷಿ ಆಯಿತು. ನಿಮ್ಮ ಬ್ಲೆಸ್ಸಿಂಗ್ಸ್ ನನಗೆ ಸಿಕ್ಕೈತೆ ಅಂತಲೇ ಹೇಳ್ಬೋದು. Thank you so much ಎಲ್ಲರಿಗೂ. ಸೊ 12:30 ಆಗೈತೆ ವ್ಲಾಗ್ ಶುರು ಮಾಡತ್ತ. ಮುಂಜಾನೆನೇ ಮಾಡ್ಬೇಕಂತ ಅನ್ಕೊಂಡೆ, ಬಟ್ ಆಗಲಿಲ್ಲ. ನಾಷ್ಟ ಎಲ್ಲ ಆಯಿತು, ಈಗ ಅಡುಗೆ ಮಾಡತ್ತಿದ್ದೆ. ವ್ಲಾಗ್ನು ಶುರು ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ವ್ಲಾಗ್ ಶುರು ಮಾಡ್ಕೊಂಡೀನಿ. ಹಸ್ಬೆಂಡ್ ಸ್ವಲ್ಪ ಸಪೋಟ ಮಿಲ್ಕ್ ಶೇಕ್ ಮಾಡಿಕೊಡು ಅಂದರು, ಹಂಗಾಗಿ ಅವ್ರಿಗೆ ಮಿಲ್ಕ್ ಶೇಕ್ ಮಾಡಿಕೊಟ್ಟು ನಾನು ಅಡುಗೆ ಶುರು ಮಾಡ್ಕೋಬೇಕು. ಬರ್ರಿ ನೋಡೋಣಂತೆ ಇವತ್ತಿನ ವ್ಲಾಗ್ ಯಾವ ರೀತಿ ಹೋಗ್ತೈತೆ ಏನು ಅಂತ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೊಂದು like ಕೊಡೋದನ್ನು ಮರಿಬೇಡ್ರಿ. ಓಕೆ, ಬರ್ರಿ ವ್ಲಾಗ್ ಶುರು ಮಾಡೋಣಂತ. ಕಿವನು ತೆಗೆದಿಟ್ಟಿನಿ, ಒಂಥರ ಈ ಶೆಕಿಗೆ ಭಾಳ ಇರಿಟೇಷನ್ ಆಗಾಕತ್ತಿತ್ತು, ಹಂಗಾಗಿ ತೆಗ್ದಿಟ್ಟಿನಿ. ಸಿಕ್ಕಾಪಟ್ಟೆ ಬಿಸಿಲೈತಿ ಇವತ್ತು. ನಿನ್ನೆ ಮಳೆ ಆಗೈತೆ ಖರೆ, ಬಟ್ ಇವತ್ತಂತೂ ಹೇಳಂಗಿಲ್ಲ, ಅಷ್ಟು ಬಿಸಿಲೈತಿ ನೋಡ್ರಿ ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲೈತಿ. ಓಕೆ, ಬರ್ರಿ ಈಗ ಹಾಲು ಕಾಯಿಸಿನಿ, ತಣ್ಣಗೂ ಆಗ್ಯಾವು. ಈಗ ಅವ್ರಿಗೆ ಮಿಲ್ಕ್ ಶೇಕ್ ಮಾಡಿಕೊಟ್ಟು ಸಿಗ್ತೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಬೇಕಂತ ರೆಡಿ ಮಾಡಿಟ್ಟಿದ್ದೆ, ಕರೆಂಟ್ ಹೋಗಿತ್ತು, ಈಗ ಬಂತು. ಇದನ್ನು ರೆಡಿ ಮಾಡ್ಕೋಬೇಕೀಗ. ನೋಡ್ರಿ, ಸಪೋಟ ಮಿಲ್ಕ್ ಶೇಕ್ ರೆಡಿ. ಯಾವಾಗಲೂ ಜ್ಯೂಸ್ ಶೇರ್ ಮಾಡ್ಕೊತ ಇರ್ತೀನಲ್ಲ, ಹಂಗಾಗಿ ಇವತ್ತಿನ ಶೇರ್ ಮಾಡಲಿಲ್ಲ.
ಫ್ರೆಂಡ್ಸ್, ನಾನಿಲ್ಲಿ ನೋಡ್ಬೋದು ಶೇಂಗಾ ಹುರಿದಿಟ್ಟಿನಿ. ರೊಟ್ಟಿ ಮಾಡಿದ್ನೆಲ್ಲ ಅದೇ ಹಂಚಿನೊಳಗೆ ಸ್ವಲ್ಪ ಶೇಂಗಾ ಒಂದು 1/4 kg ಅಷ್ಟು ಶೇಂಗಾ ಹುರಿದಿಟ್ಟಿನಿ. ಅಂದರೆ ಇದು ಪೌಡರ್ ಮಾಡಿ ಅಥವಾ ಈ ಥರ ಸಿಪ್ಪೆ ತೆಗ್ದಿಟ್ಬಿಟ್ರೆ ಯಾವಾಗ ನಾನು ತಿನ್ನೋಕ್ಕೂ ಬರ್ತವೆ ಮತ್ತು ಶೇಂಗಾ ಸಾರಿಗೆ ಪಲ್ಯಕ್ಕೆ ಎಲ್ಲದಕ್ಕೂ ಬರ್ತೈತಿ. ಹಂಗಾಗಿ ಇನ್ನೇನಿಲ್ಲ, ಅದು ಸ್ವಲ್ಪ ಬಿಸಿ ಇತ್ತಲ್ಲ ಹಂಗೆ ಅದಕ್ಕಾಗಿ ಹಂಗೆ ಇಟ್ಟಿದ್ದೆ. ಅದು ಸಿಪ್ಪೆ ಎಲ್ಲ ತೆಗೆದಿಡಬೇಕು. ಈಗ ರೊಟ್ಟಿನೂ ಮಾಡಿ ಇಟ್ಟೀನಿ. ಈಗ ನಾನು ಪಲ್ಯಕ್ಕೆ bendikayi palya ಮಾಡಿದ್ರಾಯಿತು ಅಂಥೇಳಿ ಉಳ್ಳಾಗಡ್ಡಿ ಹರ್ಚಕತ್ತೀನಿ. ಬೆಂಡೆಕಾಯಿ ನಾನು ಬೆಳಗ್ಗೆನೆ ತೊಳೆದು ಈ ರೀತಿ ಒಂದು ಕಾಟನ್ ಬಟ್ಟೆ ಮ್ಯಾಗ ಹಾಕೀನಿ. ಅಂದ್ರೆ ಲೋಳೆ ಎಲ್ಲ ಬರಲ್ಲ, ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ. ಇಲ್ಲ ಅಂದ್ರೆ ಸ್ವಲ್ಪ ಅರಿಶಿನ ನಿಂಬೆಹಣ್ಣು ಹಾಕಿ ಫ್ರೈ ಮಾಡಿದ್ರೂ ಲೋಳೆ ಬರಲ್ಲ. ಈ ಟಿಪ್ಸ್ 100% ನಿಮ್ಗೆ ವರ್ಕ್ ಆಗ್ತೈತಿ, ಟ್ರೈ ಮಾಡಿ ನೋಡಿರಿ. ತೊಳೆದ ತಕ್ಷಣ ನೀವು ಕಟ್ ಮಾಡಿದ್ರಂದ್ರೆ ಫುಲ್ಲು ಲೋಳೆ ಎಲ್ಲ ಬಂದುಬಿಡ್ತೈತಿ. ಹಂಗಾಗಿ ಈಗ ನಾನು ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡತ್ತೀನಿ.
ಪಲ್ಯ, bendikayi palya ಮಾಡೋದು ಭಾಳ ದಿನದ, ಅಂದ್ರೆ ಒಂದು ವರ್ಷದಿಂದ ಶೇರ್ ಮಾಡಿದ್ದೆ, ಮತ್ತು ಶೇರ್ ಮಾಡಿಲ್ಲ ಅನ್ಕೊತೀನಿ. ಹಂಗಾಗಿ ಹೊಸ್ದಾಗಿ ಜಾಯ್ನ್ ಆಗ್ತಿರ್ತಾರಲ್ಲ, ಒಬ್ರೊಬ್ಬರು ಮಾಡೋ ರೀತಿ ಒಂದೊಂದು ರೀತಿಯಾಗಿರ್ತೈತೆ ಅಡುಗೆ. ಹಂಗಾಗಿ ಶೇರ್ ಮಾಡಿದ್ರಾಯ್ತಂತ ಶೇರ್ ಮಾಡತ್ತೀನಿ. ವಾಯ್ಸ್ ಕ್ಲಾರಿಟಿ ಐತೆ ಇಲ್ಲ ಅಂತ ತಿಳಿಸ್ರಿ. ಭಾಳ ಮಂದಿ ವಾಯ್ಸ್ ಇತ್ತೀಚೆಗೆ ಕಡಿಮೆ ಬರತೈತಿ ಅಂತ ಹೇಳತ್ತೀರಿ ಅದಕ್ಕೆ ಈಗ ನಾನು ಉಳ್ಳಾಗಡ್ಡಿ ಕಟ್ ಮಾಡಿ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ತೊಗೊಳಕತ್ತೀನಿ. ಆಮೇಲೆ ನಿಮ್ಗೆ ಕೈನ್ ಮಾಸ್ಟರ್ ಒಳಗೆ ಇನ್ನೊಂದು ಅಪ್ಡೇಟ್ ಬಂದೈತಿ. ಒಂದು ಸಲ ಕೈನ್ ಮಾಸ್ಟರ್ ನೀವು ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂದ್ರೆ ಅಪ್ಡೇಟ್ ಮಾಡ್ಕೋರಿ. ಏನಂದ್ರೆ ಬ್ಯಾಕ್ಗ್ರೌಂಡ್ ನಾಯ್ಸ್ ಏನಾರ ಇದ್ರೆ ರಿಮೂವರ್ ಅಂತ ಬಂದೈತಿ. ಸೊ ಅದು ನೀವು ರಿಮೂವ್ ಮಾಡ್ಕೊಂಡ್ರಿ ಅಂದ್ರೆ ಹಿಂದ್ಗಡೆ ಎಷ್ಟೇ ಗದ್ದಲ ಇತ್ತು, ಎಷ್ಟೇ ಸೌಂಡ್ ಇತ್ತು ಅಂದ್ರೂ ಅದು ರಿಮೂವ್ ಮಾಡಿದ್ರೆ ಆಯಿತು, ನಿಮ್ಗೆ ಬ್ಯಾಕ್ಗ್ರೌಂಡ್ ನಾಯ್ಸ್ ಏನು ಬರಲ್ಲ, ಅಷ್ಟು ಕ್ಲಾರಿಟಿ ಬರ್ತೈತಿ. ನೀವು ಟ್ರೈ ಮಾಡಿ ನೋಡಿರಿ. ಕೈನ್ ಮಾಸ್ಟರ್ ಒಳಗೆ ಅಮೌಂಟ್ ಪೇ ಮಾಡಿ ವಿಡಿಯೋ ಎಡಿಟ್ ಮಾಡೋರು ಅದಾರ. ಸೊ ವಿಡಿಯೋ ಫ್ರೀಯಾಗಿ ವಿಡಿಯೋ ಎಡಿಟ್ ಮಾಡೋರು ಅದಾರ. ನಾನು ಫ್ರೀಯಾಗಿಯೇ ವಿಡಿಯೋ ಎಡಿಟ್ ಮಾಡ್ತೀನಿ ನಾನು, ಯಾಕಂದ್ರೆ ಅಷ್ಟೆಲ್ಲ ವಾಟರ್ ಮಾರ್ಕ್ ಬಗ್ಗೆ ತಲೆ ಕೆಡ್ಸ್ಕೊಲ್ಲ. ಕೆಲವೊಬ್ಬರು ಈ ಕೈನ್ ಮಾಸ್ಟರ್ ವಾಟರ್ ಮಾರ್ಕ್ ಎಲ್ಲ ಕಾಣಬಾರ್ದು ಅಂಥೇಳಿ ದುಡ್ಡು ಪೇ ಮಾಡಿ ವಾಟರ್ ಮಾರ್ಕ್ ಎಲ್ಲ ರಿಮೂವ್ ಮಾಡ್ತಾರೆ. ಬಟ್ ನಾನಿಲ್ಲ, ಕಂಡ್ರೂ ಏನೂ ತೊಂದರೆ ಇಲ್ಲ ಬಿಡ್ರಿ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಳ್ಳೋದು ಅಲ್ಲ. ಸೊ ಹಂಗಾಗಿ ನಾನು ಹಂಗೆ ಎಡಿಟ್ ಮಾಡ್ತಿರ್ತೀನಿ. ಈಗ ಒಂದು ಸಲ ಅಪ್ಡೇಟ್ ಮಾಡ್ಕೋರಿ, ಕೈನ್ ಮಾಸ್ಟರ್ ಅಪ್ಡೇಟ್ ಮಾಡ್ಕೊರಿ, ಒಳ್ಳೊಳ್ಳೆ ಫೀಚರ್ಸ್ ಬಂದಾವ, ಭಾಳ ಹೆಲ್ಪ್ ಆಗ್ತೈತಿ ವಿಡಿಯೋ ಮಾಡೋರ್ಗೇನು. ಈಗ ನಾನು ಒಂದು ಪಾತ್ರೆ ಇಟ್ಟೀನಿ, ಅದಕ್ಕೆ 1-2 ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡಿನಿ. ಜಾಸ್ತಿ ಹಾಕ್ಬೇಡ್ರಿ, ನೋಡ್ಕೊಂಡು ಹಾಕೋಬೋದು ಆಮೇಲೆ ಫ್ರೈ ಮಾಡಬೇಕಾದ್ರೆ.
ನಿಮ್ಗೆ ಕ್ವಿಕ್ಕಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸಾತೀನಿ ಇವತ್ತು. ಜೀರಿಗೆ ಸಾಸಿವೆ ಎರಡು ಹಾಕ್ಬೇಕೀಗ. ಸಾಸಿವೆ ಜೀರಿಗೆ ಕೆಲವೊಬ್ರು ಅಂದ್ರೆ ನಾರ್ಮಲಾಗಿ ಎಲ್ಲರೂ ಮಾಡೋದು ಹೆಂಗಂದ್ರೆ ಫಸ್ಟ್ ಬೆಂಡೆಕಾಯಿ ಹುರಿದು ತೆಗೆದು ಆಮೇಲೆ ಒಗ್ಗರಣೆ ಕೊಡ್ತಾರೆ. ಬಟ್ ನಾವು ಒಂದ್ರಾಗ ತೋರ್ಸಾತೀನಿ, ಟೈಮ್ ಇರ್ಲಾರವ್ರಿಗೆ, ವರ್ಕಿಂಗ್ ವುಮೆನ್ಸ್ಗೆಲ್ಲ ಟೈಮ್ ಜಾಸ್ತಿ ಇರಲ್ಲ, ಸೊ ಅಂಥವ್ರಿಗೆ ಜೀರಿಗೆ ಸಾಸಿವೆ ಹಾಕಿ ಸ್ವಲ್ಪ ಚಟಪಟ ಅನ್ನಬೇಕು. ಜೀರಿಗೆ ಸಾಸಿವೆ ಚಟ್ಪಟ ಅಂದಮ್ಯಾಗ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಇವೆರಡು ಹಾಕಿ ನಾನು ಸ್ವಲ್ಪ ಒಂದು ನಿಮಿಷ ನಾವು ಇದು ಫ್ರೈ ಮಾಡ್ಕೋಬೇಕು, ಜಾಸ್ತಿ ಇಲ್ಲ, ಒಂದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಈ ಉಳ್ಳಾಗಡ್ಡೆ ಸ್ವಲ್ಪ ಫ್ರೈ ಆದ್ಮ್ಯಾಗ ನಾನಿಲ್ಲಿ ಒಂದು ಪಾವು ಕೆಜಿ ಅಂದ್ರೆ ಕಾಲು ಕೆಜಿ ಅಷ್ಟು ಬೆಂಡೆಕಾಯಿ ತೊಳೆದು ಒರೆಸಿ ಕಟ್ ಮಾಡಿಟ್ಟಿದ್ದೆ. ಸೊ ಅದು ಹಾಕೊಳಕತ್ತೀನಿ. ನೀವು ಖಂಡಿತ ಟ್ರೈ ಮಾಡಿರಿ, ಭಾಳ ಈಸಿ ಆದ ಮೆಥಡ್ ಇದು. ಈಗ ಲೋ ಫ್ಲೇಮ್ನ್ಯಾಗ ಹುರ್ಕೋಬೇಕಾಗ್ತೈತಿ.
ನೋಡಿರಿ, ಸ್ವಲ್ಪ ಲೋಳೆ ಲೋಳೆ ಏನು ಬರವಲ್ದು. ಆ ಮೆಥಡ್ ಫಾಲೋ ಮಾಡಿರಿ, ಈ ಲೋಳೆ ಎಲ್ಲ ಜಾಸ್ತಿ ಬರಲ್ಲ. ಇದ್ರ ಜೊತೆಗೆ ನಾನು ಸ್ವಲ್ಪ ಅರಿಶಿನೂ ಹಾಕೊಳಕತ್ತೀನಿ. ಅರಿಶಿನ ಹಾಕೋದ್ರಿಂದನೂ ಈ ಲೋಳೆ ಎಲ್ಲ ಬರಲ್ಲ. ಹಂಗಾಗಿ ಒಂದು ವೇಳೆ ಇಲ್ಲ ನಿಂಬೆಹಣ್ಣು ಜಾಸ್ತಿ ಅದಾವ ಮನ್ಯಾಗ ಅಂದ್ರೆ ನಿಂಬೆಹಣ್ಣು ಹಾಕ್ಕೊಂಡು ಇದು ಫ್ರೈ ಮಾಡ್ಕೊರಿ. ಈಗ ನಾನು ಒಂದು ಸ್ವಲ್ಪ ಅರಿಶಿನ ಹಾಕೊಳಕತ್ತೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಒಂದು 5 ನಿಮಿಷ ಇದು ಚೆಂದಾಗ ಫ್ರೈ ಮಾಡ್ಕೊಳ್ಳೋಣಂತ. ಫ್ರೆಂಡ್ಸ್, ಇದು ನೋಡ್ರಿ ಕಂಪ್ಲೀಟಾಗಿ ಬೆಂಡೆಕಾಯಿ ಫ್ರೈ ಆಗ್ಯಾವ. 5 ನಿಮಿಷ ಸಾಕು ನೋಡ್ರಿ ಈ ಪಲ್ಯ ಮಾಡ್ಕೊಳಕ. ಬೆಂಡಿ ಫ್ರೈ ಒಂಚೂರು ನೋಡ್ರಿ ಎಲ್ಲೂ ಲೋಳೆ ಅನ್ನೋದಿಲ್ಲ, ಅಷ್ಟು ಚಂದ ಫ್ರೈ ಆಗ್ಯಾವ. ಈಗ ನಾನು ಇದಕ್ಕೆ ಅರಿಶಿನ ಅಂತೂ ಆಲ್ರೆಡಿ ಹಾಕ್ಕೊಂಡಿನಿ, ಹಂಗಾಗಿ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಅದ್ರ ಜೊತೆಗೆ ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಹಾಕೋಬೋದು. ನಾನು ಇಲ್ಲಿ ಇವತ್ತು ಒಣ ಖಾರ ಹಾಕಿ ಮಾಡಕತ್ತೀನಿ. 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ಇದು ಸ್ಪೈಸಿ ಇದ್ರೆ ಚಲೋ ಇರ್ತೈತಿ. ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಹಾಕಿ ಚೆಂದಾಗ ಇದು ಮತ್ತೊಂದು ಸಲ ಮಿಕ್ಸ್ ಮಾಡಿರಿ. ಖಾರದ ಪುಡಿ ಎಲ್ಲ ಹಸಿ ವಾಸನೆ ಹೋಗುತ್ತ ನಾನು ಚೆಂದಾಗ ಫ್ರೈ ಮಾಡ್ಕೊಂಡ್ರೆ ಆಗುತ್ತೆ. ಆಮೇಲೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ರೆ, ನಾ ಇಲ್ಲಿ ಒಂದು ಅರ್ಧ ಹೋಳಷ್ಟು ನಿಂಬೆ ರಸ ಹಾಕ್ಕೊಳಕತ್ತೀನಿ. ಸ್ವಲ್ಪ ಹುಳಿ ಹುಳಿ ಖಾರ ಖಾರ ಚಲೋ ಇರ್ತೈತಿ ಟೇಸ್ಟ್. ಹುಣಸೆಹಣ್ಣಿನ ರಸ ಹಾಕೊಂಡ್ರೆ ಫುಲ್ ಎಲ್ಲ ಒಂಥರ ಏನಂದ್ರೆ ಗ್ರೇವಿ ಥರ ಆಗಿಬಿಡ್ತೈತದ. ಹಂಗಾಗಿ ಹುಣಸೆಹಣ್ಣಿನ ರಸ ಅವಾಯ್ಡ್ ಮಾಡಿರಿ, ಆದಷ್ಟು ನಿಂಬೆಹಣ್ಣು ಹಾಕಿದ್ರೆ ಚಲೋ ಇರ್ತೈತಿ.
ನೋಡ್ರಿ, ಇಲ್ಲಿ ಪರ್ಸ್ನಲಿ ನನಗೆ ಈ ಶೇಂಗಾದ ಪುಡಿ, ಶೇಂಗಾ ಹುರಿದು ಪುಡಿ ಮಾಡಿಟ್ಟಿರ್ತೀವಿ ನಾವು, ಇದು ನನಗೆ ಇಷ್ಟ ಆಗ್ತೈತಿ ಇದ್ರ ಜೊತೆಗೆ. ಹಂಗಾಗಿ ಒಂದು ಸ್ಪೂನಷ್ಟು ಶೇಂಗಾದ ಪುಡಿ ಹಾಕೊಳಕತ್ತೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ bendikayi palya ರೆಡಿ ನೋಡ್ರಿ. 5 ಮಿನಿಟ್ಸ್ ಸಾಕಿದ್ ಮಾಡೋಕೆ. ಇದು ಎಲ್ಲ ಹಾಕಿದ ಮ್ಯಾಗ ಭಾಳ ಹೊತ್ತು ಕುದಿಸ್ಬೇಕಾಗಿಲ್ಲ, ಗ್ಯಾಸ್ ಆಫ್ ಮಾಡಿಬಿಡ್ರಿ. ಫ್ರೆಂಡ್ಸ್, ಬರ್ರಿ ಊಟ ಮಾಡೋಣಂತ. ಇದು ಮಧ್ಯಾಹ್ನದ ನಮ್ಮ ಲಂಚ್ ನೋಡ್ರಿ. ಸಲಾಡು, ಆಮೇಲೆ bendikayi palya, ಶೇಂಗಾ ಚಟ್ನಿ, ಮೊಸರು, ರೊಟ್ಟಿ. ಸೊ ಸಿಂಪಲ್ ಮಧ್ಯಾಹ್ನದ ಊಟ ಇವತ್ತು. ಸೊ ಬರ್ರಿ.
ಅಡ್ಗಿನ ನಾವು ಜೋರು ಗ್ಯಾಸ್ ಹಚ್ಚಿ ಮಾಡಿದ್ರೆ ಅಷ್ಟು ರುಚಿ ಕೊಡಲ್ಲ ಅಂತ ಮೀಡಿಯಮ್ ಫ್ಲೇಮ್ನಲ್ಲಿನೇ ಇಟ್ಟು ಅಡುಗೆ ಮಾಡಿದ್ರೆ ಭಾಳ ರುಚಿ ಕೊಡ್ತೈತಿ. ಜೋರು ನಾವು ಒಲೆ ಹಚ್ಚಿ ಅಡುಗೆ ಮಾಡಿದ್ವಿ ಅಂದ್ರೆ ಅದು ಚಂದ ಬೇಯೋದಿಲ್ಲ, ರುಚಿನೂ ಕೊಡೋದಿಲ್ಲ. ಸೊ ಹಂಗಾಗಿ ಮತ್ತು ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಸೊ ಈಗ ಮಾರ್ನಿಂಗ್ ಮನ್ಯಾಗೆಲ್ಲ ಕೆಲಸ ಮುಗಿಸ್ಕೊಂಡು ಹೊರಗೆ ಸ್ವಲ್ಪ ಗಿಡಕ್ಕೆ ನೀರು ಹಾಕಿದ್ರಾಯಿತು ಅಂತೇಳಿ ಬಂದೆ. ಈಗ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ಕೊಂಡೀನಿ. ಆ ಮಳೆ ಬಂದ ದಿನ ಎಷ್ಟು ಚಂದ ಹಸ್ರು ಹಸ್ರಾಗಿ ಕಾಣಕತ್ತಿದ್ವಿ ಗಿಡ ಎಲ್ಲ. ಈಗ ಅವತ್ತೊಂದಿನ ಬಂದಿದ್ದಷ್ಟ, ಮತ್ತು ಮಳೆನೇ ಬರಲಿಲ್ಲ. ಹಂಗಾಗಿ ಗಿಡಕ್ಕೆ ನೀರು ಹಾಕಕತ್ತಿದ್ದೆ ನಾನು. ಮೊನ್ನೆ ದಿನ, ಮೊನ್ನೆ ಅಂದ್ರೆ ಒಂದು 10 ಡೇಸ್ ಆಯ್ತು, 10-15 ಡೇಸ್ ಆಯ್ತು ಅನ್ಕೊತೀನಿ. ಕರ್ಬೂಜ ತಿಂದು ಕರ್ಬೂಜದೊಳಗಿನ ಸೀಡ್ಸ್ ಇರ್ತಾವಲ್ಲ, ಅದೇನು ಮಾಡಿದೆ ನಾನು ಈ ಒಂದು ಪಾಟಿಗೆ ಹಾಕೀನಿ. ಎಷ್ಟು ಚಂದ ಬಳ್ಳಿ ಬಂದೈತೆ ಅಂತೇಳಿ ನೋಡಿರಿ ನೀವು. ನೋಡಿ ಖುಷಿ ಆಯ್ತು ನನಗೆ. ಒಂದು 10 ಡೇಸ್ನಲ್ಲೇ ಬಳ್ಳಿ ಬಂದ್ಬಿಟ್ಟೈತಿ. ಇದ್ರೊಳಗೆ ನಾನು ಕೊತ್ತಂಬರಿ ಹಾಕೀನಿ. ಇತ್ತೀಚೆಗೆ ಹಾಕೋದೇ ಬಿಟ್ಟೀನಿ, ಯಾಕಂದ್ರೆ ಮಳೆ ಇದ್ರೆ ಒಂದು ಸ್ವಲ್ಪ ತಂಪಿದ್ರೆ ಚಂದ ಬೆಳಿತೈತಿ, ಬಿಸ್ಲಾಗ ಬೆಳೆಯಲ್ಲ ಅಂತೇಳಿ ಧನಿಯಾ ಮತ್ತು ಮೆಂತ್ಯ ಹಾಕಕ್ಕೆ ಹೋಗಿಲ್ಲ ನಾನು, ಬಿಟ್ಬಿಟ್ಟೀನಿ. ಮಳೆಗಾಲ ಶುರು ಆದ್ಮ್ಯಾಗನೇ ಇವೆಲ್ಲ ಪಾಟ್ಸ್ ಹಾಕ್ಬೇಕಂತೇಳಿ ಪಾಟ್ಸು ತಂದಿಟ್ಟೀನಿ, ಅದಕ್ಕೆ ಹಾಕಿಲ್ಲ ನಾನು ಇನ್ನೂ ಏನು. ಕಾಮ್ ಕಸ್ತೂರಿ ಸೀಡ್ಸು ಹಾಕಿದ್ದೆ, ಅವೆಲ್ಲ ಒಣಗಾಕತ್ಬಿಟ್ಟಾವು, ಚಂದ ಬರವಲ್ವು. ಹಾಗೆ ನಾನಿಲ್ಲಿ ರಾಗಿ ಅಂಬ್ಲಿನೂ ಮಾಡೀನಿ. ನಾನು ಏನೇ ಟಿಫಿನ್ ಮಾಡಲಿ ಅಥವಾ ಬೆಳಿಗ್ಗೆ ರೊಟ್ಟಿನೇ ಮಾಡಲಿ ಅಥವಾ ಏನೇ ಮಾಡಲಿ, ಅಟ್ಲೀಸ್ಟ್ ಒಂದು ಗ್ಲಾಸಷ್ಟು ರಾಗಿ ಅಂಬ್ಲಿ ಬೇಕೇ ಬೇಕಾಗ ಹಸ್ಬೆಂಡ್ಗೆ, ಸ್ಕಿಪ್ ಮಾಡೋಂಗಿಲ್ಲ. ಹಂಗಾಗಿ ರಾಗಿ ಅಂಬ್ಲಿನೂ ಮಾಡೀನಿ. ಅವ್ರು ಸ್ವಲ್ಪ ಕುಡಿದು ಸ್ವಲ್ಪ ತೊಗೊಂಡು ಹೋಗ್ತಾರೆ.
ಏನು ಮಾಡಂತಿ? ಏ
ಮೊನ್ನೆ ಐಸ್ ಕ್ಯಾಂಡಿ ಮಾಡೋದು ತೋರಿಸಿದ್ದೆ, ಬಟ್ ಆಗಿದ್ದು ತೋರಿಸಿಲ್ಲ ಹೆಂಗಾಗ್ಯಾವ ಅಂತೇಳಿ ತೋರಿಸ್ಬೇಕಂತೇಳಿ.
ನನ್ನ ಸಂಬಂಧಿಕರು ನಿನ್ನ ಸಂಬಂಧ ವಾವ್ ಮಸ್ತ್ ಆಗೈತಲ್ಲ.
ಸೂಪರ್, ಫ್ಯಾಂಟಾಸ್ಟಿಕ್, ಫ್ಯಾಬುಲಸ್, ಮಾರ್ವಲಸ್. ಹೆಂಗಾಗೈತಿ ನೋಡಿ. ನಿಮ್ಗೆ ತೋರಿಸಿದ್ದೆಲ್ಲ ಫೈನಲ್ ರಿಸಲ್ಟ್ ಕಲ್ಲಂಗಡಿ ಕ್ಯಾಂಡಿ. ನೆಕ್ಸ್ಟ್ ನಿಮ್ಗೆ watermelon candy.
watermelon candy
Next ನಿಮ್ಗೆ ಕುಲ್ಫಿ ಮಾಡಿ ತೋರಿಸ್ತೀನಿ. ನಮ್ಗೆಲ್ಲರಿಗೂ ಕುಲ್ಫಿ ಭಾಳ ಇಷ್ಟ ಆಗ್ತೈತಿ. ಸೊ ಕುಲ್ಫಿ ಮಾಡೋದು ಹಾಗೆ ಕುಲ್ಫಿ ಮಾಡೋದು ನೆಕ್ಸ್ಟ್ ಇವೆಲ್ಲ ಖಾಲಿ ಆಗಿಂದ ತೋರಿಸ್ತೀನಿ ಅಂತ.
ಇನ್ನ ಅಲ್ರಿ.
ಮಸ್ತ್ ಬಂದಾವ ನೋಡ್ರಿ.
ಏ, ಇದ್ಯಾಕೆ ಅರ್ಧ ತಿಂದಿರಿ ಏನಿದೆ?
ಹ್ಞೂ, ವಾವ್.
ಇಲ್ಲಿ ಬರ್ರಿ, ಒಂದು ಪ್ಲೇಟ್ ಇಟ್ಟು. ವಾವ್, ನೀವು ಫುಲ್ ಜೂಮ್ ಮಾಡಿದ್ರೆ ದಪ್ಪ ಕಾಣ್ತೀನಿ ನಾನು ವಿಡಿಯೋದಾಗ.
ಸಾಕು ಬಿಡು, ಮೂರ ಸಾಕು ಬಿಡು. ಸರಿ, ನಾ ತಗೋತೇನೆ. ಜಿಂಗಿ ಚಕ್ಕ ಜಿಂಗಿ ಚಕ್ಕ.
ಕುಚ್ಚು ಕುಚ್ಚು ಟುವಿ ಟುವಿ.
ನೀ ಬೇರೆ ಹಾಡಲ್ಲ, ನಾ ಹಾಡಿದ ಹಾಡ್ಬೇಕಂತೀನಿ.
ಗನನಂ ಗಿಲ್ಗಿಲಗಿ ಮನನಂ ಮುಲ್ ಮುಲಗಿ ದಿದಿರಿ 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 ದೈ ದಿನಾನೇ. कैसा है मेरा मजाक, कैसा है मेरा मजाक? Homemade watermelon candy is ready, ready to eat.
Friends, ನೀವು ಹಸ್ಬೆಂಡ್ ಜೊತೆ ವಿಡಿಯೋ ಮಾಡಿರಿ, ಅವರು ಮಸ್ತ್ ಕಾಮಿಡಿ ಮಾಡ್ತಾರೆ, ನ್ಯಾಚುರಲಾಗಿ ವಿಡಿಯೋಸ್ ಬರ್ತಾವಂತೀರಿ. ಹಂಗಾಗಿ ಹೆಂಗಿರ್ತೀವಲ್ಲ ಅದು ನಾನು ಹಂಗೆ ಶೇರ್ ಮಾಡೀನಿ.
Friends, ನಿನ್ನೆ ತೋರಿಸಿದ್ನಲ್ಲ ಮೊನ್ನೆ ಅನ್ಸುತ್ತೆ.
ಸೊ ಜಾಸ್ತಿ ಏನು ಎಡಿಟ್ ಮಾಡೋಕ್ಕೆ ಹೋಗಿಲ್ಲ.
ಮೊನ್ನೆ ಅಲ್ಲ, ನಿನ್ನೆ. ಹಾಂ,
ಕಲ್ಲಂಗಡಿ ಐಸ್ ಕ್ಯಾಂಡಿ ಆಗೈತೆ ನೋಡ್ರಿ, ಪರ್ಫೆಕ್ಟಾಗಿ ಬಂದೈತಿ.
ಕಲ್ಲಂಗಡಿ ಅಲ್ಲ.
ಕಲ್ಲಂಗಡಿ, ನಾ ಕಲ್ಲಂಗಡಿದೇ ಮಾಡಿದ್ದೆ.
ಇದು ಕಲ್ಲಂಗಡಿ ಅನ್ನೋದಿಲ್ಲ.
ವಾಟರ್ಮೆಲನ್ ಎರಡೂ ಒಂದೇ, ಯಾವ ಸಲ ಓದಿಯೇನು.
ಹ್ಞೂ ಹ್ಞೂ ಏ
ಒಂಚೂರು ಕೆಮಿಕಲ್ ಇಲ್ಲದೆ ಮನ್ಯಾಗ ಕ್ಯಾಂಡಿ ಮಾಡ್ಬೋದು ನೋಡ್ರಿ, ಮಸ್ತ್ ಬಂದೈತಿ.
ಹೌದು ನೋಡು.
ಈಗ ಅರ್ಧ ತಿಂದ ಕಚ್ಬಿಚ್ಚಿ.
ಕಚ್ಚಿ ಬಿಚ್ಚಿ ತಿಂದಿಲ್ಲ, ಅಲ್ಲಿಂದನೇ ಸೇರ್ಬೇಕು. ನಾಳೆ ಇಲ್ಲಿಂದ ಸೇಪಕ್ಕೆ ಆಗೋದಿಲ್ಲ, ಮುಂದೆ ತುದಿಯಿಂದನೇ ಸೇರ್ಬೇಕು.
ಹೆಂಗಾಗೈತಿ ಟೇಸ್ಟ್ ಹೇಳ್ರಿ.
ಟೇಸ್ಟ್ ಅವ್ರಿಗೆ ಗೊತ್ತಾಗತ್ತೆ, ನಾ ಹೇಳ್ಬೇಕು.
ಅದೇ ನಿಮಗೆ
ನೀ ಮತ್ತೆ ಅಲ್ಲಿ ಮಾತಾಡ್ತಿರ್ತೀನಿ ಅಂತ ನಾನು ಸುಮ್ಮನೆ.
ಟೇಸ್ಟ್ ಹೆಂಗಾಗೈತಿ?
ಟೇಸ್ಟ್ ನೋಡ್ಲ್ಯಾ, ತಕೊಲ್ಯಾ? ಹ್ಞೂ, ಚಲೋ ಆಗೈತೆ ನೋಡಿ.
ನಮ್ಗೆ ಕೆಮ್ಮಾಗೈತಿ.
ಹಂಗೆ ಸ್ವಲ್ಪ ನೋಡು. ಹ್ಞೂ ಹ್ಞೂ ಅಲ್ಲ ಕೆಮ್ಮ, ಅಲ್ಲ ಕೆಮ್ಮ ಆಗೈತಲ್ಲ ನಿನಗೆ ಅಷ್ಟೇ ನೋಡು ಹಂಗದ.
ತಿನ್ನಿಸಲಾಗಿಲ್ಲ. ಹಂಗೆ ನೋಡಿದ್ರೆ ಟೇಸ್ಟ್ ಗೊತ್ತಾಗುತ್ತೆ.
ನನಗೊಂದು ಸ್ವಲ್ಪ ಮುಂದೆ ತೆಗಿ.
ಓಕೆ ಫ್ರೆಂಡ್ಸ್, ಇವತ್ತಿನ ಪುಟ್ಟ ವ್ಲಾಗ್ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. 2 ಡೇಸ್ ವ್ಲಾಗ್ ಇದೆ. ಸೊ ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು like ಕೊಡೋದನ್ನು ಮರಿಬೇಡ್ರಿ. ಸಿಗೋಣಂತ. Thank for the watching. Thank you.